ನಮಸ್ಕಾರ. ನಾವು ಆಯೋಜಿಸಲಾದ ಡಿಸೈನ್ ತತ್ವ ಎಂದು ಕಾರ್ಯಕ್ರಮ ತುಂಬ ಅದ್ಧೂರಿಯಾಗಿ ನಡೆಯಲಾಯಿತು. ಈ ಕಾರ್ಯಕ್ರಮದಲ್ಲಿ ನಮ್ಮ ಮುಖ್ಯ ಅತಿಥಿಯಾದ ಆಕೆ- ವಾಸ್ತುಶಿಲ್ಪಿ ನಾಗರಾಜ್ ವಸ್ತಾರೆ ಸರ್ ಅವರು ಎಲ್ಲ ಗ- ವಿದ್ಯಾರ್ಥಿಗಳು ಹಾಗೂ ಶಿಕ್ಷಕರೊಂದಿಗೆ ಆ, ವಿನ್ಯಾಸವನ್ನು ಮಾಡಿಬಿಟ್ಟು ಹಾಗೆ ಸಂವಾದವನ್ನು ಇಟ್ಕೊಂಡಿರೋದು ತುಂಬ ಹೆಮ್ಮೆಯ ವಿಷಯ ಆಗಿತ್ತು. ಹಾಗೂ ಎಲ್ಲ ಮಕ್ಕಳು ಹಾಗೂ ವಿದ್ಯಾರ್ಥಿಗಳು ಈ ಈ ಸಂವಾದದಲ್ಲಿ ಭಾಗವಹಿಸಿ ಹಾಗೂ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಕಲಬುರಗಿಯಿಂದ ನಮ್ಮ ಚೇರ್ಮನ್ ಆದ architect Bharat Bhushan sir, vice chairman ಹಾಗೂ ಟ್ರೆಜರರ್ ಆದ ಆರ್ಕಿಟೆಕ್ಟ್ ರವಿ ತೆಗ್ನೂರ್ ಸರ್, ಸೆಕ್ರೆಟರಿ ಆದ ಆರ್ಕಿಟೆಕ್ಟ್ ಅಸದ್ ಖಾನ್ ಸರ್ ಹಾಗೂ ಕರ್ನಾಟಕ ಚಾಪ್ಟರ್ ಎಕ್ಸಿಕ್ಯೂಟಿವ್ ಮೆಂಬರ್ ಆದ ಆರ್ಕಿಟೆಕ್ಟ್ ಖಂಡೇರಾವ್ ಸರ್ ಕೂಡ ಉಪಸ್ಥಿತರಿದ್ದರು. ಹಾಗೂ ಆ, ವಿಶ್ವವಿದ್ಯಾಲಯದ ಡೀನ್ ಆದ ಆ, ಲಕ್ಷ್ಮೀ ಮಾರ್ಕ ಮೇಡಮ್ ಕೂಡ ಉಪಸ್ಥಿತರಿದ್ದರು. ಎಲ್ಲರಿಗೂ ಧನ್ಯವಾದವನ್ನು ಕೋರಿ ಈ ನಮ್ಮ ಇವೆಂಟ್ಗೆ ಈ ತುಂಬ ದೊಡ್ಡ ರೆಸ್ಪಾನ್ಸ್ ಸಿಕ್ಕಿದ್ದಕ್ಕೆ ಎಲ್ಲರಿಗೂ ಧನ್ಯವಾದವನ್ನು ಕೋರುತ್ತೇನೆ. ಮುಂದೆ ನಮ್ಮದು ಸಾಯಂಕಾಲ ಇರೋದು ಎಲ್ಲ ವ- ವೃತ್ತಿಪರ ವಾಸ್ತುಶಿಲ್ಪಿಗಳ ಜೊತೆ, ಆ, ವಾಸ್ತುಶಿಲ್ಪಿಯಾದ ಆರ್ಕಿಟೆಕ್ಟ್ ನಾಗರಾಜ್ ವಾಸ್ತಾರೆ ಸರ್ ಜೊತೆ ಸಂವಾದವನ್ನು ಹಮ್ಮಿಕೊಂಡಿದ್ದೇವೆ. ಈ ಈ ವ- ಉಪನ್ಯಾಸ ಬಂದ್ಬಿಟ್ಟು ಸ್ಕೈ ಜುನೂನ್ ಸ್ಕೈ ಲಾಂಜಲ್ಲಿದೆ. ಎಲ್ಲ ಪ್ರಾಕ್ಟೀಸಿಂಗ್ ಆರ್ಕಿಟೆಕ್ಟ್ಗೆ ನಾನು ಸ್ವಾಗತಿಸುತ್ತೇನೆ. ಹಾಗೆ ನಾಳೆ ಬರುತ್ತಿರುವ ಸ- ಸಾಹಿತಿಯೊಂದಿಗೆ ಸಂವಾದದಲ್ಲಿ ನಾನು ಎಲ್ಲ ಕಲಬುರಗಿಯ ಸಾಹಿತ್ಯರ ಸಾಹಿತ್ಯರು ಹಾಗೂ ತಜ್ಞರಿಗೆ ಸ್ವಾಗತಿಸುತ್ತೇನೆ. ಆ ಆ ಈವೆಂಟನ್ನು ತುಂಬ ದೊಡ್ಡದಾಗಿ ಮಾಡೋದು ತುಂಬ ಎಲ್ರಿಗೂ ನಾನು ಸ್ವಾಗತಿಸ್ತೇನೆ. ನಾನು ಆರ್ಕಿಟೆಕ್ಟ್ ಆಕಾಶ್ ತೆಗ್ನೂರ್ ಅಂತ, I A ಕಲಬುರಗಿ ಸೆಂಟರ್ ಸಾಮಾಜಿಕ ಮಾಧ್ಯಮ ಪ್ರತಿನಿಧಿಯಾಗಿ ನಿಮ್ಮ ಎದುರು.